ಮದ್ದೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಭಾರತ್ ವಿಕಾಸ್ ಪರಿಷತ್ನ ಅಧ್ಯಕ್ಷ ಡಿಪಿ ಸ್ವಾಮಿ ಮಾತನಾಡಿ, ಭಾರತ್ ವಿಕಾಸ್ ಪರಿಷತ್, ರೋಟರಿ ಸಂಸ್ಥೆ ಮದ್ದೂರು, ಅನನ್ಯ ಆರ್ಟ್ಸ್ ಸಂಸ್ಥೆ, ಐಕ್ಯ ಅಲಯನ್ಸ್ ಸಂಸ್ಥೆ ಶ್ರೀರಂಗಪಟ್ಟಣ ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಹೊಲಿಗೆ ಮತ್ತು ಬ್ಯೂಟಿ ಪಾರ್ಲರ್ ತರಬೇತಿ ಶಿಬಿರವನ್ನು ಮದ್ದೂರು ಪಟ್ಟಣದ ನಂಜಪ್ಪ ಕಲ್ಯಾಣ ಮಂಟಪದ ರಸ್ತೆಯಲ್ಲಿರುವ ಭಾರತ್ ವಿಕಾಸ್ ಪರಿಷತ್ ಸೇವಾ ಟ್ರಸ್ಟ್ ಭವನದಲ್ಲಿ ಜನವರಿ 1, 2026ರಿಂದ ಪ್ರಾರಂಭಿಸಲಾಗುತ್ತಿದ್ದು, ಶಿಬಿರವು 2 ತಿಂಗಳ ಕಾಲ ನಡೆಯಲಿದ್ದು, ತರಬೇತಿಯನ್ನು ಉಚಿತವಾಗಿ ನೀಡಲಾಗುತ್ತದೆ. ತರಬೇತಿಗೆ ಬರಲಿಚ್ಛಿಸುವವರು ತರಬೇತಿಗೆ ಬೇಕಾದ ವಸ್ತುಗಳನ್ನು ಅವರೇ ತರಬೇಕಾಗುತ್ತದೆ ಹಾಗೂ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 4ವರೆಗೆ ಅದೇ ದಿನ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿದ್ದು, ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ಡಿಪಿ ಸ್ವಾಮಿ ತಿಳಿಸಿದರು.
ಭಾರತ್ ವಿಕಾಸ್ ಪರಿಷತ್ ಸೇವಾ ಟ್ರಸ್ಟ್ ಮದ್ದೂರು ಮತ್ತು ರೋಟರಿ ಸಂಸ್ಥೆ ಮದ್ದೂರು, ಅನನ್ಯ ಹಾರ್ಟ್ ಫೌಂಡೇಶನ್ ಮಂಡ್ಯ ಮತ್ತು ಐಕ್ಯ ಅಲಯನ್ಸ್ ಸಂಸ್ಥೆ ಶ್ರೀರಂಗಪಟ್ಟಣದ ವತಿಯಿಂದ ಮದ್ದೂರಿನ ಭಾರತ್ ವಿಕಾಸ್ ಪರಿಷತ್ ಸೇವಾ ಟ್ರಸ್ಟ್ ಭವನದಲ್ಲಿ 2026ನೇ ಜನವರಿ 1ನೇ ತಾರೀಕು ಮಹಿಳೆಯರಿಗಾಗಿ ಹೊಲಿಗೆ ತರಬೇತಿ ಮತ್ತು ಬ್ಯೂಟಿ ಪಾರ್ಲರ್ ತರಬೇತಿ ಶಿಬಿರವನ್ನು ಏರ್ಪಾಡು ಮಾಡ್ತಾ ಇದ್ದೇವೆ. ಆ ಒಂದು ಶಿಬಿರಕ್ಕೆ ಎಲ್ಲ ಮಹಿಳೆಯರು, ಅದು ಉಚಿತವಾಗಿ ಏರ್ಪಾಡು ಮಾಡಿರ್ತಕ್ಕಂಥ ಇದೊಂದು ತರಬೇತಿ ಶಿಬಿರ. ಆದ್ದರಿಂದ ತಾಲೂಕಿನ ಮಹಿಳೆಯರು, ಆಸಕ್ತಿ ಉಳ್ಳವರೆಲ್ಲರೂ ಕೂಡ ಈ ಎರಡೂ ತರಬೇತಿಗಳನ್ನು, ಒಂದರ ಹೊಲಿಗೆ ತರಬೇತಿ ಮತ್ತು ಬ್ಯೂಟಿ ಪಾರ್ಲರ್ ತರಬೇತಿಯ ಅನುಕೂಲವನ್ನು ಪಡ್ಕೊಳ್ಬೇಕು ಅಂತೇಳಿ ಈ ಮೂಲಕ ಎಲ್ಲರಲ್ಲೂ ಮನವಿ ಮಾಡ್ತೇವೆ. ಈ ಒಂದು ತರಬೇತಿ ಸಂಪೂರ್ಣ ಉಚಿತವಾಗಿರ್ತದೆ. ಜೊತೆಗೆ ಈ ಹೊಲಿಗೆ ತರಬೇತಿ 2 ತಿಂಗಳ ಕಾಲ ಇರ್ತದೆ, ಕನಿಷ್ಠ 2 ತಿಂಗಳ ಕಾಲ ತರಬೇತಿ ಇರ್ತದೆ. ಆದರೆ ಬ್ಯೂಟಿ ಪಾರ್ಲರ್ ತರಬೇತಿ ಒಂದು ತಿಂಗಳಿಗೆ ಮಾತ್ರ ಇರ್ತದೆ ಅಂತಕ್ಕಂಥದ್ದು. ಮತ್ತು ಈ ತರಬೇತಿಗೆ ಬರ್ತಕ್ಕಂಥ ಎಲ್ಲ ಫಲಾನುಭವಿಗಳೇನಿರ್ತಾರೆ, ಅವರು ಅದಕ್ಕೆ ಸಂಬಂಧಪಟ್ಟಂಥ ಸಲಕರಣೆಗಳನ್ನು ಅವರೇ ತರಬೇಕು ಅನ್ನುವಂಥದ್ದು. ಜೊತೆಗೆ ಯಾರು ಈ ಒಂದು ತರಬೇತಿಗೆ ಮೊದಲು ಬರ್ತಾರೋ ಅವರಿಗೆ ಮೊದಲ ಆದ್ಯತೆಯನ್ನು ನೀಡಲಾಗ್ತದೆ. ಜೊತೆಗೆ ತರಬೇತಿ ಮುಗಿದ ನಂತರ ಅಂತಿಮವಾಗಿ ಕೊನೆಗೆ ಅವ್ರ ತರಬೇತಿ ಪಡೆದಕ್ಕೆ ಒಂದು ಗುರುತಾಗಿ ಒಂದು ಪ್ರಮಾಣ ಪತ್ರವನ್ನು ಎಲ್ಲರಿಗೂ ನೀಡ್ತೇವೆ ಅಂತಕ್ಕಂಥದ್ದು.
ಈ ವೇಳೆ ರೋಟರಿ ಸಂಸ್ಥೆಯ ಅಧ್ಯಕ್ಷ ಶ್ರೀನಿವಾಸ್, ಚೆನ್ನಸಂದ್ರ ಮಹದೇವು, ಹೊನ್ನೇಗೌಡ, ರಾಜೇಶ್, ಚಂದ್ರಶೇಖರ್ ಸೇರಿದಂತೆ ಇತರರು ಹಾಜರಿದ್ದರು.